Hello friends, welcome back to Princess Loka YouTube channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡೆ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಈ ವ್ಲಾಗು ವರಮಹಾಲಕ್ಷ್ಮಿ ಹಬ್ಬದ ಪ್ರಿಪ್ರೇಷನ್ನು, ಹಬ್ಬದ ದಿನದ್ದು ವ್ಲಾಗ್ ಆಗಿರುತ್ತೆ. ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ದು ಏನಾದರೂ ಸಜೆಷನ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸಿ. ಸೊ ನಾನು ಕರೆಕ್ಟ್ ಮಾಡ್ಕೊತೀನಿ ಅವಾಗ. ಇನ್ನು ನಾನು ಗುರುವಾರ ಮಧ್ಯಾಹ್ನ ಸೊ ನೈವೇದ್ಯಕ್ಕೆ ತಿಂಡಿಗಳೆಲ್ಲ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ. ಅಷ್ಟೊತ್ತಿಗೆ ಅಮ್ಮನೂ ಬಂದರು ನನ್ನ ಜೊತೆಗೆ ಹೆಲ್ಪ್ ಮಾಡೋದಕ್ಕೆ ಅಂತೇಳಿ. ಸೊ ಫಸ್ಟು ಕಜ್ಜಾಯಕ್ಕೆ ಪಾಕ ಮಾಡ್ಕೊಬಿಡೋಣ ಅಂತೇಳಿ ಅದನ್ನು ರೆಡಿ ಮಾಡ್ಕೊತಾ ಇದ್ವಿ. ಯಾಕಂದರೆ ಪಾಕ ಅದು ತಣ್ಣಗಾಗೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಹಾಗಾಗಿ. ಸೊ ನಾನು ಪ್ರೀವಿಯಸ್ ಡೇ ನೈ ನೈಟೇ ನಾನು ಅಕ್ಕಿ ಎಲ್ಲ ನೆನೆಸಿಟ್ಟಿದ್ದೆ. ಸೊ ಅಮ್ಮ ಬರೋಷ್ಟೊತ್ತಿಗೆ ಅಕ್ಕಿ ಎಲ್ಲ ನಾನು ಅದು ನೀರೆಲ್ಲ ಸೋದಿಸಿ ಸ್ವಲ್ಪ ಡ್ರೈ ಮಾಡಿ ಇಟ್ಟಿದ್ದೆ. ಸೊ ಬಂದಿದ್ದ ತಕ್ಷಣ ಮಾಡ್ಕೊಳ್ಳೋಣ ಅಂತೇಳಿ. ಇನ್ನು ಅಮ್ಮ ವೆಜ್ ಆಗಲಿ ನಾನ್ ವೆಜ್ ಆಗಲಿ ಎಲ್ಲ ರೀತಿಯ ಅಡುಗೆನೂ ಸಹ ಮಾಡ್ತಾರೆ. ಒಂದು ಐವತ್ತು ಜನಕ್ಕೆ ಅಂದ್ರೂ ಒಬ್ಬರೇ ಮ್ಯಾನೇಜ್ ಮಾಡಿಬಿಡ್ತಾರೆ. ಬಟ್ ಈ ಕಜ್ಜಾಯ ಅಂತ ಬಂದರೆ ಮಾತ್ರ ಅವರು ಅದೇನೋ ಅದು ಅವರು ಏನೋ ಮೈಂಡಲ್ಲಿ ಕುತ್ಕೊಂಡ್ಬಿಟ್ಟಿದೆ, ನನ್ನ ಕೈಯಲ್ಲಿ ಕಜ್ಜಾಯ ಮಾಡೋಕ್ಕೆ ಬರೋದಿಲ್ಲ, ಮಾಡಿದ್ರೆ ಅದು ಸರಿ ಬರೋದಿಲ್ಲ, ಏನಾದರೂ ಎಡವಟ್ಟಾಗುತ್ತೆ ಅನ್ನೋದು. ಸೊ ಎಷ್ಟೇ ಟ್ರೈ ಮಾಡಿದ್ರು ಅವ್ರು ಅದೊಂದು ಸ್ವೀಟ್ ಮಾತ್ರ ಮಾಡೋದಿಲ್ಲ. ಸೊ ಅದೇ ರೀತಿ ನನಗೂ ಅದು ಹೇಳಿದ್ರು, ಇಲ್ಲ ನಾನು ಅದೊಂದು ಮಾಡೋದಿಲ್ಲ, ನೀನೇ ಮಾಡ್ಕೊ ಅಂತೇಳಿ. ಸೊ ನಾನು ಲಾಸ್ಟ್ ಇಯರು ನಾನು ಒಬ್ಬಳೇ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಸೊ ಹಾಗಾಗಿ ಅದೇ ರೀತಿಯೇ ಈ ಸರಿನೂ ಮಾಡಿಕೊಂಡೆ ನಾನು.
ಇನ್ನು ನಾನು ಇಲ್ಲಿ ಕಜ್ಜಾಯಕ್ಕೆ ಮೂರು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ.
ಸೊ ಇದನ್ನು ಒಂದು ಓವರ್ ನೈಟ್ ನೆನೆಸಿಟ್ಟು ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಬೆಲ್ಲ ಒಂದು ಗ್ಲಾಸ್ ಅಕ್ಕಿಗೆ ಮುಕ್ಕಾಲು ಗ್ಲಾಸ್ ಬೆಲ್ಲ ಈ ರೀತಿ ಮೆಜರ್ಮೆಂಟಲ್ಲಿ ತೊಗೊಂಡಿದ್ದೀನಿ ನಾನು. ಸೊ ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿ ಅದು ಏನು ನೊರೆ ನೊರೆ ಥರ ಕುದಿಬೇಕು. ಆ ಥರ ನೊರೆ ಎಲ್ಲ ಬಂದಮೇಲೆ ಒಂದೆಳೆ ಪಾಕ ಮಾಡ್ಕೋಬೇಕು. ಸೊ ಈ ಥರ ನೀರಲ್ಲಿ ನೀವು ಹಾಕಿದ್ರೆ ಅದು ಒಂದು ಸರಿ ಹಾಕಿದ ತಕ್ಷಣ ಹಿಂಗೆ ನಾವು ಹಿಡಿದ ತಕ್ಷಣ ಅದು ಕೈಗೆ ಸಿಗಬೇಕು, ಆ ಥರ ಅಲ್ಲಿವರೆಗೂ ಪಾಕ ಮಾಡ್ಕೋಬೇಕು. ನಂತರ ಅದಕ್ಕೆ ಸ್ವಲ್ಪ ನಾನು ಬಿಳಿ ಎಳ್ಳು ಹಾಕಿ, ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ, ನಾವು ಆಲ್ರೆಡಿ ಜರಡಿ ಇಟ್ಕೊಂಡಿರೋಂಥ ಅಕ್ಕಿ ಹಸಿಟ್ಟನ್ನ ಒಬ್ರಿಗೆ ಹಾಕ್ತಾ ಇರಬೇಕು, ಒಬ್ಬರು ಅಂದರೆ ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ ಕಜ್ಜಾಯದ್ದು. ಸೊ ಈ ಈ ರೀತಿ ಕೈ ಆಡಿಸ್ಕೊಂಡು ಮಾಡಿಕೊಂಡ್ರೆ ಕಜ್ಜಾಯದ್ದು ಪಾಕ ರೆಡಿ ಆಗುತ್ತೆ. ಆ್ಯಂಡ್ ನನಗಿಲ್ಲಿ ನಾನು ಹೇಳಿದ ಮೆಜರ್ಮೆಂಟ್ ಹಾಕ್ಕೊಂಡ್ರೆ ನೀವು ನಿಮಗೆ ಅಕ್ಕಿ ಹಿಟ್ಟು ಸಹ ಶಾರ್ಟೇಜು ಬರೋಲ್ಲ ಅಥವಾ ಎಕ್ಸ್ಟ್ರಾನೂ ಆಗೋದಿಲ್ಲ. ಆ್ಯಂಡ್ ಬೆಲ್ಲನೂ ಅಷ್ಟೇ ನಿಮಗೆ ಸ್ವೀಟು ಪರ್ಫೆಕ್ಟಾಗಿ ಇರುತ್ತೆ. ಸೊ ಈ ರೀತಿ ಯಾರಿಗಾದ್ರೂ ಬೇಕಂದರೆ ಈ ರೀತಿ ನೀವು ಟ್ರೈ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಸೊ ಇದೇ ಮೆಜರ್ಮೆಂಟಲ್ಲಿ. ಆ್ಯಂಡ್ ನಾನು ಬೆಲ್ಲಕ್ಕೆ ಜಸ್ಟು ಒಂದು ಗ್ಲಾಸು ಬೆಲ್ಲಕ್ಕೆ ಎರಡು ಸ್ಪೂನ್ ನೀರು ಹಾಕ್ಕೊಂಡಿದ್ದೀನಿ ಈ ಈ ರೀತಿ. ಅಂದರೆ ಮುಕ್ಕಾಲು ಲೋಟ ಬೆಲ್ಲ ಹಾಕಿದ್ನಲ್ಲ ಒಂದು ಗ್ಲಾಸ್ ಅಕ್ಕಿಗೆ, ಅದಕ್ಕೆ ಎರಡು ಸ್ಪೂನ್ ನೀರು, ಈ ರೀತಿ ಒಂದು ಕಾಲು ಲೋಟ ನೀರು ಹಾಕಿದ್ದೆ ಅಷ್ಟೇ ನಾನು. ಸೊ ಎಕ್ಸಾಕ್ಟು ಇದೇ ಮೆಜರ್ಮೆಂಟಲ್ಲಿ ಮಾಡಿಕೊಂಡ್ರೆ ನಿಮಗೆ ಕಜ್ಜಾಯ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ.
ನಂತರ ಪಾಕ ಎಲ್ಲ ಅದು ಸೆಟ್ ಆಗಲಿ ಅಂತೇಳ್ಬಿಟ್ಟು, because ಅದೊಂದು ಸ್ವಲ್ಪ ತಣ್ಣಗಾದ್ಮೇಲೆ ನಮಗೆ ಗಟ್ಟಿಯಾಗುತ್ತೆ, ಅದಾಗಲಿ ಅಂತೇಳಿ ಅದನ್ನು ಪಕ್ಕಕ್ಕೆ ತೆಗೆದಿಟ್ಟು ನಂತರ ನಾವು ಕರ್ಜಿಕಾಯಿ ಮತ್ತು ನಾನು ಹುರ್ಗಡ್ಲೆ ತಂಬಿಟ್ಟು ಮಾಡೋಣ ಅಂತ ಹೇಳಿದ್ದೆ ಅಮ್ಮಂಗೆ. ಸೊ ಹಾಗಾಗಿ ಹುರ್ಗಡ್ಲೆ ತಂಬಿಟ್ಟು ಮತ್ತು ಕರ್ಜಿಕಾಯಿ, ರವೆ ಉಂಡೆ ಇಷ್ಟನ್ನು ಮಾಡ್ಕೊಳ್ಳೋಣ, ನಂತರ ಒಬ್ಬಟ್ಟು ಒಂದು ಮಾಡಿದ್ರೆ ಐದು ಥರ ಆಗುತ್ತೆ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ನಾನು. ಆ್ಯಂಡ್ ಇವತ್ತು ಆಫೀಸ್ಗೆ ಲೀವ್ ಇದ್ದಿದ್ದರಿಂದ ನನಗೆ ಸ್ವಲ್ಪ ಟೈಮು ಜಾಸ್ತಿನೇ ಇತ್ತು. ಹಾಗಾಗಿ ಆರಾಮಾಗಿ ತಿಂಡಿಗಳೆಲ್ಲ ಮಾಡಿಕೊಂಡೆ ನಾನು. ಪ್ರತಿ ವರ್ಷ ಏನಾಗ್ತಿತ್ತು ಅಂದರೆ ನಾನು ಎರಡು ದಿವಸ ಮುಂಚೆಯಿಂದನೇ ರೆಡಿ ಮಾಡ್ಕೊತಿದ್ದೆ ಇದನ್ನೆಲ್ಲ. ಹೂರಣ ಎಲ್ಲ ರೆಡಿ ಮಾಡಿಟ್ಟು ಒಂದು ದಿವಸ ಹೂರಣ ರೆಡಿ ಮಾಡ್ಕೊಳ್ಳೋದು, ಇನ್ನೊಂದು ದಿವಸ ಕರ್ಜಿಕಾಯಿ ಸುಟ್ಕೊಳ್ಳೋದು, ಆ ರೀತಿ. Because ಇರೋ ಟೈಮಲ್ಲೇ ಮ್ಯಾನೇಜ್ ಮಾಡ್ಕೋಬೇಕು ನಾವು ಅಂತೇಳಿ. ಬಟ್ ಈ ರೀ ಈ ಸರಿ ರ ಲೀವ್ ಇದ್ದಿದ್ದಕ್ಕೆ ಜೊತೆಗೆ ಅಮ್ಮನೂ ಬಂದಿದ್ದರು. ಹಾಗಾಗಿ ಸ್ವಲ್ಪ ಈ ಕೆಲಸ ಈಸಿ ಆಯಿತು ಅಂತಲೇ ಹೇಳ್ಬೋದು ನನಗೆ. ಇನ್ನು ನಮ್ಮದು ಎಷ್ಟೇ ಕೆಲಸ ಇದ್ರೂ ಅಮ್ಮ ಒಬ್ಬರು ಜೊತೇಲಿ ಇದ್ಬಿಟ್ರೆ ಎಷ್ಟಾದರೂ ಕೆಲಸ ಮಾಡ್ಕೊತೀನಿ ನಾನಂತೂ. ನನಗಂತೂ ಮುಂಚೆಯಿಂದನೂ ಅಷ್ಟೇ ಅಮ್ಮ ನನಗೆ ತುಂಬ ಸಪೋರ್ಟಿವ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಪ್ರತಿಯೊಂದು ನಮ್ಮಲ್ಲಿ ಏನೇ ಕಾರ್ಯ ಆಗಲಿ ಅಮ್ಮ ಜೊತೇಲಿ ಇರ್ತಾರೆ ನನಗೆ. ಬಟ್ ಸೇಮ್ ಟೈಮ್ ಅಮ್ಮ ಹೇಳೋದು, ಯಾರನ್ನೂ ನಂಬ್ಕೋಬೇಡ, ನಿನ್ನ ಕೆಲಸ ನೀನು ಮಾಡ್ಕೊ, ಸೊ ನೀನು ಒಬ್ಬಳೇ ಮ್ಯಾನೇಜ್ ಮಾಡೋದನ್ನು ಕಲ್ತ್ಕೋಬೇಕು ನೀನು, ಈವನ್ ನನ್ನನ್ನು ಸಹ ನೀನು ನಂಬ್ಕೋಬಾರ್ದು. ಓಕೆ, ನಾನು ಬಂದರೆ ಹೆಲ್ಪ್ ಮಾಡ್ತೀನಿ, ಬಂದಿಲ್ಲ ಅಂದರೆ ನೀನು ಒಬ್ಬಳೇ ಮಾಡ್ಕೊಳ್ಳೋ ಥರ ಮ್ಯಾನೇಜ್ ಮಾಡ್ಕೊ ಅಂತೇಳಿ ಅದೇ ಥರನೇ ಹೇಳ್ಕೊಂಬಂದಿದ್ದು. ಆ್ಯಂಡ್ ಇವಾಗ ನಾನು ಅದೇ ರೀತಿಯೇ ನಾನು ರೂಢಿ ಮಾಡ್ಕೊಂಡಿದ್ದೀನಿ. ಈಗ ನಾನು ಅಷ್ಟೇ ಒಂದು ಇಪ್ಪತ್ತು ಮೂವತ್ತು ಜನ ಬ ಇದ್ರೂ ನಾನು ಒಬ್ಬಳೇ ಮ್ಯಾನೇಜ್ ಮಾಡ್ಕೊತೀನಿ ಅಡುಗೆ ಎಲ್ಲ ಮಾಡೋದಕ್ಕೆ. ಸೊ ಆ ಲೆವೆಲ್ಗೆ ನನಗೆ ಸ್ವಲ್ಪ ಧೈರ್ಯ ಬಂದಿದೆ. ಯಾಕಂದರೆ ಯಾವಾಗಲೂ ನಾನು ಅಮ್ಮನ್ನೇ ನಂಬ್ಕೊತಾ ಇದ್ದೆ, ಅಂದರೆ ಹೆಲ್ಪ್ ಮಾಡ್ತಾಯಿದ್ದೆ, ಎಲ್ಲ ಮಾಡ್ತಿದ್ದೆ. ಬಟ್ ಏನೋ ಅವ್ರ ಜೊತೇಲಿದ್ದರೆ ಏನೋ ಒಂಥರ ಧೈರ್ಯ, ಎಲ್ಲದು ಪ್ರತಿಯೊಂದನ್ನು ಕೇಳಿ ಕೇಳಿ ಮಾಡೋ ಥರ ಅನ್ನೋ ಥರ. ಒಂದು ಸರಿ ಏನೋ ಇದೇ ರೀತಿ ಫಂಕ್ಷನ್ಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ಲಾಸ್ಟ್ ಮೂಮೆಂಟಲ್ಲಿ ಬರೋಕ್ಕಾಗಿಲ್ಲ ಅಮ್ಮನಿಗೆ. ಆವಾಗಂತೂ ತುಂಬ ಪರದಾಡ್ಬಿಟ್ಟೆ ನಾನು. ಬಟ್ ಎನಿಹೌ ಆವಾಗ ಚೆನ್ನಾಗೇ ಮ್ಯಾನೇಜ್ ಮಾಡ್ಕೊಂಡಿದ್ದೆ ನಾನು. ಸೊ ಆವಾಗ ಹೇಳಿದ್ರು ಅಮ್ಮ, ನೋಡ್ದೆ ಇಷ್ಟೇ, ಯಾರಾದರೂ ಒಬ್ಬರು ಜೊತೇಲಿ ಇರ್ತಾರೆ ಅಂತ, ಸೊ ನಾವು ಡಿಪೆಂಡ್ ಆಗಿಬಿಡ್ತೀವಿ. ಸೊ ಡಿಪೆಂಡ್ ಆಗಬಾರ್ದು, ನಾವು ಇಂಡಿಪೆಂಡೆಂಟಾಗಿ ನಾವು ಏನೇ ಮಾಡೋದನ್ನು ಕಲ್ತ್ಕೋಬೇಕು ನಾವು ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಪ್ರತಿಯೊಂದನ್ನು ನಾನು ಸ್ವಲ್ಪ ಸ್ವಲ್ಪನೇ ಮಾಡೋದನ್ನು ಕಲಿತು ಇವಾಗ ಏನೋ ಅಷ್ಟು ತಕ್ಕ ಮಟ್ಟಿಗೆ ನಾನು ಮಾಡೋದನ್ನು ಕಲ್ತ್ಕೊತಾ ಇದ್ದೀನಿ. ಈಗ ಅಮ್ಮನೇ ಹೇಳ್ತಾರೆ, ನೋಡ್ದೆ ಅಷ್ಟೇ, ಕಲಿಯೋವರೆಗೂ ಅಷ್ಟೇ, ಕಲ್ತ್ಬಿಟ್ಮೇಲೆ ಪ್ರತಿಯೊಂದು ಮಾಡ್ಕೋಬೋದು ಅಂತೇಳಿ. ಇಷ್ಟು ಮಾಡಿದ್ರೂ ಮತ್ತೆ ಇವಾಗ ಅಮ್ಮ ಇದ್ರಲ್ಲ, ಪ್ರತಿಯೊಂದಕ್ಕೂ ಕೇಳೋದು ಅಮ್ಮನ, ಇಷ್ಟು ಹಾಕ್ಲಾ ಅಷ್ಟು ಹಾಕ್ಲಾ ಅಂತೇಳಿ. ಅದೇ ಅಂತಾಯಿದ್ರು ಅವ್ರು, ನಗ್ತಾಯಿದ್ರು, ನಾನಿಲ್ಲ ಅಂದರೆ ಎಲ್ಲ ಮಾಡ್ಕೊತೀಯ ತಾನೇ, ಮತ್ತು ನಾನು ಇರೋವಾಗ ಏನಕ್ಕೆ ಕೇಳ್ತೀಯ ಅಂತ. ಅದು ಅವರಿದ್ದಾಗ ಅಭ್ಯಾಸ ಆಗಿಬಿಟ್ಟಿದೆ ಎಲ್ಲ ಕೇಳಿ ಕೇಳಿ ಮಾಡಬೇಕು ಅನ್ನೋದು. ಸೊ ಈ ರೀತಿ ಒಬ್ರಿಗೊಬ್ರು ಮಾತಾಡ್ಕೊತ ಕೆಲಸ ಎಲ್ಲ ಮುಗಿಸ್ಕೊಂಡ್ವಿ. ಸೊ ಫೈನಲಾಗಿ ನಾನಿಲ್ಲಿ ಹುರ್ಗಡ್ಲೆ ತಂಬಿಟ್ಟು ಸಹ ಕಟ್ಟಿಟ್ಬಿಟ್ಟೆ.
ಸೊ ಪೌಡ್ರೆಲ್ಲ ಮಾಡಿಕೊಂಡು ನಂತರ ಅದಕ್ಕೆ ಬೆಲ್ಲದ ಪಾಕ ಹಾಕಿ ಆ ಉಂಡೆ ತುಂಬ ಗಟ್ಟಿನೂ ಅಲ್ದಿರ ತುಂಬ ತೆಳುಗೂ ಅಲ್ದಿರ ಒಂದು ನಮಗೆ ಕೈಯಲ್ಲಿ ಹಿಡಿಯೋ ಆ ಲೆವೆಲ್ಲಿಗೆ ಉಂಡೆ ಕಟ್ಟಿ ಕಟ್ಟಿ ಇಟ್ಬಿಟ್ರೆ ಸೊ ಇದೆಲ್ಲ ಸೆಟ್ ಹಾಕೋಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತಲ್ವ, ಹಾಗಾಗಿ ಸ್ವಲ್ಪ ಮುಂಚೆನೇ ಎಲ್ಲ ಮಾಡಿಟ್ಬಿಟ್ರೆ ನನಗೆ ಆನಂತರ ತಟ್ಟೆಗೆಲ್ಲ ಜೋಡಿಸ್ಕೊಳ್ಳೋ ಇದೆಲ್ಲ ಮಕ್ಕಳಲ್ಲಿ ಮನೆಯಲ್ಲಿ ಮಕ್ಕಳು ಅಷ್ಟೇ ಅಷ್ಟಾಗಿ ತಿನ್ನೋದಿಲ್ಲ.
ಅದಕ್ಕೆ ಸರಿ ಹೋಗುತ್ತೆ ಅಂತೇಳಿ ರವೆ ಉಂಡೆ ತಂಬಿಟ್ಟು
ಹಾಗಾಗಿ ನಾನು ದೇವ್ರ ಮುಂದೆ ಇಡೋಕ್ಕೆ ಎಡೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರನೇ ಮಾಡಿಕೊಂಡೆ. ಕಜ್ಜಾಯ ಕರ್ಜಿಕಾಯಿ ಅಂದರೆ ಸ್ವಲ್ಪ ಹೋಗ್ತಾ ಬಂತ ತಿನ್ಕೊತಾರೆ ಅಂತೇಳಿ ತಿಂಡಿ ಎಲ್ಲ ಮಾಡಿ ಮುಗಿಸಿ ನಂತರ ನಾನು ಸ್ವಲ್ಪ ಮಾರ್ಕೆಟ್ಗೆಲ್ಲ ಹೋಗಿ ಬರೋದಿತ್ತು, ಅದು ಎಲ್ಲ ಮುಗಿಸ್ಕೊಂಡು ಹೂವು ಎಲ್ಲ ಕಟ್ಟಿಟ್ಟೆ. ಸೊ ಅದೆಲ್ಲ ಅಷ್ಟಾಗಿ ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ, because ನಾನು ಕೆಲಸದಲ್ಲೇ ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ, ನನಗೆ ವೀಡಿಯೋ ಕಡೆ ಗಮನನೇ ಬರಲಿಲ್ಲ. ಆಮೇಲೆ ಮಕ್ಕಳಂತ ಇದ್ದರು ವೀಡಿಯೋನೇ ಮಾಡ್ಕೊಂಡಿಲ್ಲ ಅಂದರೆ ಸರಿ ಓಕೆ ಎಷ್ಟಿದ್ರೆ ಅಷ್ಟು ವೀಡಿಯೋ ಹಾಕಿ ನಾನು ಈ ವ್ಲಾಗ್ ಪೋಸ್ಟ್ ಮಾಡ್ತಾಯಿದ್ದೀನಿ. ಹಾಂ ಸೊ ಫೈನಲಾಗಿ ತಂಬಿಟ್ಟು ಈ ರೀತಿ ರೆಡಿ ಆಯಿತು. ಆ್ಯಂಡ್ ನಾನು ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ವ್ಲಾಗ್ನ ನಾನು ನೆಕ್ಸ್ಟ್ ಡೇ ಮಾರ್ನಿಂಗಿಂದ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನೀವು ಟೈಮ್ ನೋಡ್ಬೋದು, ಎರಡೂವರೆ ಆಗಿತ್ತು. ಸೊ ನಾನು ಆಲ್ಮೋಸ್ಟ್ ಹನ್ನೆರಡೂವರೆ ಆಗಿತ್ತು ಇಷ್ಟೆಲ್ಲ ರೆಡಿ ಮಾಡಿ ಮಲಗೋಷ್ಟೊತ್ತಿಗೆ. ಸೊ ಮಾರ್ಕೆಟ್ಗೆಲ್ಲ ಹೋಗಿ ಎಲ್ಲ ತೊಗೊಂಡು ಬಂದು ನಂತರ ದೇವ್ರ ಪಾತ್ರೆ ಎಲ್ಲ ತೊಳೆದು ಕ್ಲೀನ್ ಮಾಡಿ ಜಸ್ಟ್ ಬ್ಯಾಕ್ ಡ್ರಾಪ್ ಮಾತ್ರ ಈ ಥರ ರೆಡಿ ಮಾಡಿ ಮಲಗಿಬಿಟ್ಟೆ ನಾನು ಟ್ವೆಲ್ ತರ್ಟಿ ಹಂಗೆ. ಸೊ ಒಂದು ಟೂ ಅವರ್ಸು ಸ್ವಲ್ಪ ನಿದ್ದೆ ಮಾಡಿ ಎದ್ದೇಳೋಣ ಅಂತೇಳಿ. ಆನಂತರ ನಾನು ಎರಡೂವರೆಗೆ ಎದ್ದು ಮತ್ತೆ ಮನೆಯೆಲ್ಲ ಒರೆಸಿ ದೇವ್ರ ಪೂಜೆಗೆಲ್ಲ ರೆಡಿ ಮಾಡ್ಕೊತಿದ್ದೆ. ಪ್ರೀವಿಯಸ್ಲಿ ಅಂದರೆ ನಾನು ರಾತ್ರಿಯೇ ಕಳಸ ಎಲ್ಲ ರೆಡಿ ಮಾಡಿಟ್ಟು ಮಲಗಿ ಟೈಮ್ ಇದ್ದರೆ ಮಲಗ್ತಿದ್ದೆ, ಇಲ್ಲಾಂದರೆ ಮತ್ತೆ ಹಾಗೆ ಕಂಟಿನ್ಯೂ ಮಾಡ್ಕೊಂಬಿಡ್ತಿದ್ದೆ ಇಡೀ ರಾತ್ರಿ. ಸೊ ನೈಟೇ ಕಳಸ ಎಲ್ಲ ರೆಡಿ ಮಾಡಿಬಿಡ್ತಿದ್ದೆ. ಬಟ್ ಈ ಸರಿ ಯಾಕೋ ಸ್ವಲ್ಪ ಬೇಡ ಅನ್ನಿಸ್ತು, ಬೆಳಗ್ಗೆನೇ ಬೇಗ ಎದ್ದು ಮಾಡ್ಕೊಳ್ಳೋಣ ಅಂಥೇಳಿ. Because ನನಗೆ ಟೈಮಿಂಗ್ಸು ಐದೂವರೆಯಿಂದ ಎಂಟು ಗಂಟೆವರೆಗೂ ಟೈಮಿಂಗ್ಸ್ ಚೆನ್ನಾಗಿದೆ ಅಂತ ಹೇಳಿದರು. ಹಾಗಾಗಿ ಸರಿ ಒಂದು ಹಾಫ್ ಆನ್ ಅವರ್ ಹೆಚ್ಚು ಕಡಿಮೆ ಆದರೂ ಪರವಾಗಿಲ್ಲ, ಈ ಸರಿ ಬೆಳಗ್ಗೆನೇ ಎಲ್ಲ ರೆಡಿ ಮಾಡ್ಕೊಳ್ಳೋಣ, ನೈಟ್ ಏನೂ ರೆಡಿ ಮಾಡಿಡೋದು ಬೇಡ ಅಂತೇಳಿ one hour two hours ಮಲ್ಕೊಳ್ಳೋಣ ಅಂತೇಳಿ.
ಜಸ್ಟ್ ಬ್ಯಾಕ್ ಡ್ರಾಪ್ ಮಾತ್ರ ರೆಡಿ ಮಾಡಿಟ್ಟು ಮಲಗಿಬಿಟ್ಟೆ ನಾನು ಅಂತೇಳಿ. ಜಸ್ಟ್
ಮತ್ತು ನಾನು ಎದ್ದು ಮನೆಯೆಲ್ಲ ಒರೆಸಿ ಮತ್ತೆ ಸ್ನಾನ ಮಾಡ್ಕೊಂಡು ಬಂದು ನಾನು ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಫಸ್ಟು ಸೀರೆ ಎಲ್ಲ ನೆರಿಗೆ ಹಿಡ್ದು ಇಟ್ಕೊಬಿಡೋಣ ಅಂತೇಳಿ, because ಪ್ರತಿ ವರ್ಷ ಹಸ್ಬೆಂಡು ಹೆಲ್ಪ್ಗಿರ್ತಾಯಿದ್ರು ನನಗೆ ಪ್ರತಿಯೊಂದರಲ್ಲೂ ಈ ಥರದ್ದು ಏನೇ ನಾನು ದೇವ್ರ ಪೂಜೆಗೆ. ಈ ಸರಿ ಏನಾಯಿತು ಅಂದರೆ ಅವ್ರಿಗೆ ಆಲ್ಮೋಸ್ಟ್ ಮಂಡೇಯಿಂದನೇ ಸ್ವಲ್ಪ ಆಫೀಸಲ್ಲಿ ವರ್ಕ್ ಜಾಸ್ತಿ, ಟು ಆಲ್ಮೋಸ್ಟ್ ಎರಡು ನೈಟು ಅವರು ನಿದ್ದೆನೇ ಮಾಡಿಲ್ಲ. ಸೊ ನನಗೆ ಹಿಂದಿನ ದಿನ ಮಾರ್ಕೆಟ್ಗೆಲ್ಲ ಹೋಗಿ ಬರೋದಕ್ಕೆಲ್ಲ ಹೆಲ್ಪ್ ಮಾಡಿದ್ರು ಜೊತೆಯಲ್ಲೇ ಬಂದು.
ಆಮೇಲೆ ಸ್ವಲ್ಪ
ಟಯರ್ಡ್ ಆಗಿಬಿಟ್ರು. ಸೊ ಮ ಆಮೇಲೆ ನಾನು ಮತ್ತೆ ರ ಇವತ್ತು ರಾತ್ರಿಯೂ ನಿದ್ದೆ ಕೆಟ್ಟರೆ ನೆಕ್ಸ್ಟ್ ಡೇಗೆ ಹುಷಾರಿಲ್ಲದೆ ಹುಷಾರು ತಪ್ಪಿಡ್ತಾರೆ ಅಂತ ಹೇಳ್ಬಿಟ್ಟು ನಾನು ಇಲ್ಲ ನೀವು ಮಲ್ಕೊಂಬಿಡಿ, ನೀವು ಸ್ವಲ್ಪ ರೆಸ್ಟ್ ಮಾಡಿ ಇವತ್ತು, ಹಾಂ ನಾನು ಪರವಾಗಿಲ್ಲ ಒಬ್ಬಳೇ ಮ್ಯಾನೇಜ್ ಮಾಡ್ಕೊತೀನಿ, ಒಂದು ಏನೋ ಏಯ್ಟ್ ಓ ಕ್ಲಾಕ್ವರೆಗೂ ಟೈಮ್ ಇದೆಯಲ್ಲ, ನಾರ್ಮಲಾಗಿ ಅಂದರೆ ಸಿಕ್ಸ್ ಓ ಕ್ಲಾಕ್ ಪೂಜೆ ಮಾಡಿಬಿಡ್ತಿದ್ದೆ, ಒನ್ ಅವರ್ ಲೇಟ್ ಆದರೂ ಪರವಾಗಿಲ್ಲ ಅಂತೇಳಿ ಸೊ ಒಬ್ಬಳೇ ರೆಡಿ ಮಾಡಿಕೊಂಡೆ. ಹಾಗಾಗಿ ಸ್ವಲ್ಪ ಈ ಸರಿ ನನಗೆ ಸ್ವಲ್ಪ ಟೈಮು ತೊಗೊಂತು, ರಿಸ್ಕ್ ಅನ್ನಿಸ್ಬಿಡ್ತು. Because sari drape ಮಾಡೋಕ್ಕೆಲ್ಲ ನನಗೆ ಜೊತೆಗೆ ಯಾರಾದರೂ ಒಬ್ರು ಇರ್ತಾಯಿದ್ರು. ಪಾಪ ಅಮ್ಮನ ಎಬ್ರಿಸಿದ್ದಿದ್ರೆ ಎದ್ದು ಹೆಲ್ಪ್ ಮಾಡಿರೋರು. ಅವರಿಗೂ ನಿದ್ರೆ ಕೆಟ್ಟರೆ ಆಗೋದಿಲ್ಲ ಅಂತೇಳಿ ನಾನು ಒಬ್ಬಳೇ ಎದ್ದು ರೆಡಿ ಮಾಡಿಕೊಂಡೆ. ಆದಷ್ಟು ಆದಷ್ಟು ಟೈ ಇನ್ ಟೈಮ್ಗೆ ಪೂಜೆ ಎಲ್ಲ ಮಾಡಿಕೊಂಡೆ, ಅದೆಲ್ಲ ಏನು ತೊಂದರೆ ಆಗಿಲ್ಲ. ಬಟ್ ಈ ಸರಿನೂ ಈ ಸರಿ ಸೀರೆ ಉಡ್ಸೋಕ್ಕೂ ಅಷ್ಟೇ ನನಗೆ ಪ್ರತಿ ವರ್ಷ ಒಂದು ಎರಡು ಮೂರು ಸರಿ ನಾನು ಬದಲಾಯಿಸಿ ಬದಲಾಯಿಸಿ ಮಾಡ್ತಾಯಿದ್ದೆ. Because ಅದು ಸರಿಯಾಗಿ ಕೂರ್ತಾನೆ ಇರ್ತಿರ್ಲಿಲ್ಲ ಅನ್ನಿಸ್ತಿತ್ತು. ಬಟ್ ಈ ಸರಿ ಏನಂದರೆ ಗಾಡ್ಸ್ ಗ್ರೇಸು ನನಗೆ ಒಂದೇ ಸರಿಗೆ ಸೀರೆ ನನಗೆ ನೀಟಾಗಿ ಕುತ್ಕೊಂಡ್ಬಿಡ್ತು. ಯಾ ನಾನು ಮತ್ತೆ ಸೆಕೆಂಡ್ ಟೈಮ್ ನಾನು ಏನು ತೆಗಿಲೇ ಇಲ್ಲ. ಅದು ಫಸ್ಟ್ ಟೈಮ್ ಏನು ನಾನು ಬಿಂದಿಗೆಗೆ ಸುತ್ತಿದ್ದೆ ಅದೇ ಫೈನಲ್ ಆಗೋಯಿತು. ತುಂಬ ಖುಷಿಯಾಗೋಯಿತು ಈ ಸರಿ. Because sari draping ನನಗೆ ಜಸ್ಟ್ ಒಂದು ಹಾಫ್ ಆನ್ ಅವರಲ್ಲಿ ನಾನೆಲ್ಲ ಮುಗಿಸ್ಬಿಟ್ಟೆ. ನಾನು ದೇವರಿಗೆ ಸ್ಯಾರಿ ಡ್ರೇಪ್ ಮಾಡೋದು, ಈ ಥರ ನೆರಿಗೆ ಇಟ್ಕೊಳ್ಳೋದು ಎಲ್ಲನೂ. ಸೊ ಹಸ್ಬೆಂಡು ಹೆಲ್ಪಿಗೆ ಬಂದಿಲ್ಲ ಅಂದರೂ ಈ ಸರಿ ಖುಷಿ ಆಯಿತು. ಸೊ ನಾನು ವೀಡಿಯೋ ಎಲ್ಲ ಮಾಡ್ಕೊಳ್ಳೋಕ್ಕಾಗಿಲ್ಲ ಸೀರೆ ಸ್ಯಾರಿ ಡ್ರೇಪ್ ಮಾಡೋವಾಗ. ಸೊ ಇದು ನಾನು ಅದು ಎಲ್ಲ ತೆಗೆದಿಡೋವಾಗ ನನ್ನ ಫ್ರೆಂಡ್ ಒಬ್ಬರು ಕೇಳಿದ್ರು ಯಾವ ರೀತಿ ಡ್ರೇಪ್ ಮಾಡಿದ್ದೀರಂತ, ಜಸ್ಟ್ ಅವ್ರಿಗೆ ತೋರಿಸೋಣ ಅಂತೇಳಿ ವೀಡಿಯೋ ಮಾಡ್ಕೊಂಡಿದ್ದೆ. ಹಾಗಾಗಿ ಅದೇ ಕ್ಲಿಪ್ಪಿಂಗ್ನ ನಾನಿಲ್ಲಿ ಆ್ಯಡ್ ಮಾಡಿದೆ. ಸಿಂಪಲ್ಲಾಗಿ ಇತ್ತು ಮತ್ತು ಚೆನ್ನಾಗಿ ಕಾಣಿಸ್ತಿತ್ತು ಸ್ಯಾರಿ. ಸೊ ಏನೂ ರಿಸ್ಕ್ ಅನ್ನಿಸ್ಲಿಲ್ಲ, ಆರಾಮಾಗಿ ಡ್ರೇಪ್ ಮಾಡ್ಬೋದು ಈ ರೀತಿ ಸ್ಯಾರಿನ. ಸೊ ಎರಡು ಸ್ಟೆಪ್ಪಲ್ಲಿ ಉಡ್ಸಿದ್ದೆ ನಾನು. ಹಾಗಾಗಿ ಅವ್ರಿಗೆ ತೋರಿಸೋಣ ಅಂತ ಹೇಳ್ಬಿಟ್ಟೆ ನಾನು. ಸೊ ಇದು ಎಲ್ಲ ತೆಗೆದಿಡೋವಾಗ ನಾನು ಈ ವಿಡಿಯೋ ಮಾಡ್ಕೊಂಡಿದ್ದು. ಸೊ ನಿಮಗೂ ಏನಾದರೂ ಹೆಲ್ಪ್ ಆಗುತ್ತೆ ಅಂತ ಹೇಳಿ. ಸೊ ಈ ರೀತಿ ಇತ್ತು ಸೀರೆ ಸ್ಯಾರಿ ಡ್ರೇಪ್ ಮಾಡಿದ್ಮೇಲೆ. ಸೊ ನಂತರ ನಾನಿಲ್ಲಿ ಕಳಸಕ್ಕೆ ರೆಡಿ ಮಾಡ್ಕೊತಿದ್ದೀನಿ. Because sari ಎಲ್ಲ ಡ್ರೇಪ್ ಮಾಡಿದ್ಮೇಲೆ ಇನ್ನು ಕಳಸ ಇಟ್ಮೇಲೆ ನಾವೆಲ್ಲ ಏನೂ ಅಲ್ಗಾಡಿಸ್ಬಾರ್ದು. ಹಾಗಾಗಿ ನಾನು ಇದಕ್ಕೆ ಅರಿಶಿನ, ಕುಂಕುಮ, ಗಂಧ, ಜವಾದ ಪೌಡ್ರು, ಸ್ವಲ್ಪ ಪನ್ನೀರು ಮತ್ತು ಗೋಮತಿ ಚಕ್ರ, ಕವಡೆ ಇಷ್ಟನ್ನು ಮತ್ತು ಒಂದು ಲಕ್ಷ್ಮಿ ಕಾಸು ಇಷ್ಟನ್ನು ಹಾಕಿ ಒಂದು ಹೂವು ಹಾಕ್ಬಿಟ್ಟು ನಂತರ ನಾನು ಎಲೆ, ತೆಂಗಿನಕಾಯಿ ಎಲ್ಲ ಇಡುವಂಥದ್ದು. ಆಲ್ಮೋಸ್ಟ್ ಎಲ್ಲರೂ ಇದೇ ರೀತಿಯೇ ಮಾಡ್ತಾರೆ ಕಳಸಕ್ಕೆ. ಸೊ ಇದೇ ರೀತಿ ನಾನು ಎಲ್ಲ ರೆಡಿ ಮಾಡಿಕೊಂಡೆ. ಆ್ಯಂಡ್ ಲಕ್ಷ್ಮಿಗೆ ಫೇಸೆಲ್ಲ ನಾನು ಅದನ್ನು ಎಲ್ಲ ಬೆಳಗ್ಗೆನೇ ರೆಡಿ ಮಾಡಿಕೊಂಡೆ ನಾನು. ಈ ಸರಿ ಯಾವುದು ನಾನು ಬರೀ ದೇವ್ರದ್ದು ಏನು ಪಾತ್ರೆಗಳೆಲ್ಲ ಇದೆ ಅದನ್ನು ಮಾತ್ರನೇ ನಾನು ತೊಳೆದಿಟ್ಟಿದ್ದಿದ್ದು. ಇನ್ನು ದೇವಿ ಮುಖವಾಡ ಆಗಲಿ ಏನೂ ರೆಡಿ ಮಾಡ್ಕೊಂಡಿರಲಿಲ್ಲ ನಾನೆಲ್ಲ. ಬೆಳಗ್ಗೆ ಆವಾಗಲೇ ರೆಡಿ ಮಾಡಿಕೊಂಡು ಪೂಜೆ ಮಾಡಿದ್ದಂತು. ಸೊ ಫೈನಲಿ ಈ ರೀತಿ ರೆಡಿ ಆಯಿತು. ನನಗೆ ದೇವ್ರಿಗೆ ಆ ಒಡವೆ ಎಲ್ಲ ಏನು ತಂದಿದ್ದು ಅದನ್ನು ಡಬಲ್ ಸೈಡ್ ಟೇಪ್ ಹಾಕಿ ಎಲ್ಲ ಮಾಡ್ಕೊಂಡಿದ್ದು.
ಆ್ಯಂಡು ಪ್ರೀವಿಯಸ್ಲಿ ಎಲ್ಲ ನಾನು ನಾವು ಹಾಕ್ಕೊಳ್ಳುವಂಥ ಒಡವೆಗಳ್ನೇ ಹಾಕ್ತಾಯಿದ್ವಿ. ಬಟ್ ನಂತರ ಎಲ್ಲ ಹೇಳಿದ್ದು ನಾವು ನಾವು ಹಾಕ್ಕೊಳ್ಳೋ ಒಡವೆನ ಹಾಕ್ಬಾರ್ದು, ಇನ್ ಕೇಸ್ ಏನಾದರೂ ಹೊಸ ಒಡವೆ ತಂದಿದ್ದರೆ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಅದನ್ನು ಬೇಕಂದರೆ ದೇವ್ರಿಗೆ ಹಾಕಿ ನಂತರ ನಾವು ಹಾಕ್ಕೋಬೋದು ಅಂತೇಳಿ. ಬಟ್ ಈಗಿರೋ ಚಿನ್ನದ ರೇಟಲ್ಲಿ ನಾವು ಪ್ರತಿ ವರ್ಷವೂ ಒಡವೆ ತೊಗೊಳಕ್ಕೆ ಆಗೋದಿಲ್ಲ ಅಲ್ವಾ, ಹಾಗಾಗಿ ದೇವರಿಗೆ ಅಂತ ಹೇಳ್ಬಿಟ್ಟೆ ನಾನು ಈ ಥರ ತೆಗೆದಿಟ್ಬಿಟ್ಟಿದ್ದೀನಿ ಒಂದಷ್ಟು, ಒಂದು ಎರಡು ಮೂರು ಸೆಟ್ಟು ಆಗೋಷ್ಟು ಒಡವೆಗಳು. ಅದನ್ನೇ ನಾನು ಪ್ರತಿ ವರ್ಷ ಬದಲಾಯಿಸಿ ಹಾಕ್ತಾಯಿರ್ತೀನಿ. ಇನ್ನು ತಟ್ಟೆಗಳು ಸಹ ಇನ್ನು ದೇವ್ರದ್ದು ಎಲ್ಲ ರೆಡಿ ಆದಮೇಲೆ ತಟ್ಟೆಗಳೆಲ್ಲ ರೆಡಿ ಮಾಡಿಕೊಂಡೆ. ಇಲ್ಲಿ ಡ್ರೈ ಫ್ರೂಟ್ಸು ಸಹ. ಆ್ಯಂಡ್ ಈ ಕಪ್ಸು ಹಸ್ಬೆಂಡ್ಗೆ ಆಫೀಸಲ್ಲಿ ಗಿಫ್ಟ್ ಮಾಡಿದ್ದಂಥದ್ದು. ನಾನು ಇದನ್ನು ಇಲ್ಲಿ ಇದು ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಯೂಸ್ ಮಾಡ್ಕೊತೀನಿ. ಇದು ಅಲ್ಲೇ ಟೂ ಇಯರ್ಸಿಂದ ಇದನ್ನೇ ಯೂಸ್ ಮಾಡ್ಕೊತಿದ್ದೀನಿ. ಒಂಥರ ಡೆಕೋರೇಟಿವ್ ಆಗೂ ಇರುತ್ತೆ ಮತ್ತು ಒಂದೇ ಥರ ಇಟ್ಟಂಗೂ ಇರುತ್ತೆ ಅಂತ ಹೇಳ್ಬಿಟ್ಟು. ನಂತರ ಮಡ್ಲಕ್ಕಿ ಸಾಮಾನಿಗೂ ಅಷ್ಟೇ, ಅದಕ್ಕೂ ಎಲ್ಲ ರೆಡಿ ಮಾಡಿಕೊಂಡು ಸೊ ಮಾಡಿದ ತಿಂಡಿ ಎಲ್ಲ ಇದೇ ರೀತಿ ತಟ್ಟೆನಲ್ಲೆಲ್ಲ ಜೋಡಿಸ್ದೆ. ಸೊ ಇಷ್ಟನ್ನು ಈ ಸರಿ ಒಬ್ಬಳೇ ಎಲ್ಲ ಮುಗಿಸ್ಕೊಂಡೆ. ಮಕ್ಕಳೂ ಅವರು ನೈಟಲ್ಲಿ ಎಷ್ಟೊತ್ತಾದರೂ ಎದ್ದಿರ್ತಾರೆ, ಬೆಳಗ್ಗೆ ಬೇಗ ಎದ್ದೇಳೋದು ಅಂದರೂ ಅವರಿಗೂ ಕಷ್ಟ, ಎದ್ದೇಳೋದಿಲ್ಲ. ಇನ್ನು ನಾನು ಅವರದ್ದು ಅವ್ರನ್ನ ಎಬ್ರಿಸ್ಕೊಂಡು ಕೂತ್ಕೊಂಡು ಓಡಾಡ್ಕೊಂಡಿದ್ದರೆ ನನಗೆ ಟೈಮ್ ಆಗುತ್ತೆ ಅಂತೇಳಿ ನಾನೇ ಆದಷ್ಟು ಎಲ್ಲ ಮಾಡ್ಕೊಳ್ಳೋಣ ಅಂತೇಳಿ ಈ ಸರಿ ಎಲ್ಲ ನಾನೇ ಮಾಡಿಕೊಂಡೆ. ಆ್ಯಂಡ್ ವೀಡಿಯೋಸು ಅಷ್ಟೇ ಒಂದು ಸ್ವಲ್ಪ ತೊಗೊಳಕ್ಕಾಯಿತು, ಒಂದು ಸ್ವಲ್ಪ ಹೊತ್ತು ನಾನು ವೀಡಿಯೋಸ್ ಏನೂ ಮಾಡ್ಕೊಳ್ಳೋಕ್ಕಾಗಿಲ್ಲ. Because ನನ್ನ ಕಾನ್ಸಂಟ್ರೇಷನ್ ಫುಲ್ಲು ದೇವರಿಗೆ ಏನು ಅಲಂಕಾರ ಮಾಡೋದು ಮತ್ತು ಆದಷ್ಟು ಬೇಗ ಮುಗಿಸ್ಬೇಕು. Because ಪೂಜೆ ಆ ಟೈಮಿಂಗ್ಸ್ ಒಳಗೆ ಪೂಜೆ ಮಾಡಬೇಕು, ಜೊತೆಗೆ ಎಲ್ಲರನ್ನೂ ಎಬ್ಬರಿಸಿ ಅವ್ರಿಗೂ ಎಲ್ಲ ಸ್ನಾನಕ್ಕೆಲ್ಲ ಮಾಡಬೇಕು ಅಂತೇಳಿ ಆ ಇದರಲ್ಲೇ ಇತ್ತು. ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಮೊಬೈಲ್ ಇಟ್ಟು ಮತ್ತು ಏನಾದರೂ ನಾನು ಮೊಬೈಲಲ್ಲಿ ನೋಡೋಕೆ ತೊಗೊಂಡಾಗ ಮರ್ತು ಬಿಡ್ತಿದ್ದೆ ಮತ್ತು ವೀಡಿಯೋ ಆನ್ ಮಾಡೋದು. ಹೀಗಾಗಿ ಸೊ ಎಷ್ಟಾಯಿತು ಅಷ್ಟು ವೀಡಿಯೋನ ನಾನು ಕ್ಯಾಪ್ಚರ್ ಮಾಡಿಕೊಂಡೆ. ಸೊ ಫೈನಲ್ ನಾನಿಲ್ಲಿ ಒಂದು ಐದು ಜನಕ್ಕೆ ಬ್ಲೌಸ್ ಪೀಸು ಮತ್ತು ತೆಂಗಿನಕಾಯಿ ತಾಂಬೂಲ ಕೊಡೋಣ ಅಂತೇಳಿ ಅದನ್ನು ದೇವ್ರ ಮುಂದೆ ಇಡೋದಕ್ಕೆಲ್ಲ ರೆಡಿ ಮಾಡಿಕೊಂಡೆ. ಸೊ ಫೈನಲಿ ಇಷ್ಟೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಇನ್ನು ಮನೆಯಲ್ಲೂ ಮಕ್ಕಳನ್ನ ಎಲ್ಲ ಎಬ್ಬರಿಸಿ ಅವರು ಎಲ್ಲ ಸ್ನಾನ ಮುಗಿಸ್ಕೊಂಡು ಬಂದು ಹಸ್ಬೆಂಡು ಇದ್ದು ಅವರು ತೋರಣ ಎಲ್ಲ ಕಟ್ಕೊಟ್ರು. ಸೊ ನಾನು ಅಷ್ಟೊತ್ತಿಗೆ ಎಲ್ಲ ರೆಡಿ ಮಾಡಿಕೊಂಡೆ. ಸೊ ಫೈನಲಿ ದೇವ್ರ ಪೂಜೆ ಈ ರೀತಿ ಆಯಿತು, ತುಂಬ ಚೆನ್ನಾಗಾಯಿತು. ಅಂದರೆ ಪ್ರತಿ ಮನೆಯಲ್ಲೂ ಅಷ್ಟೇ ಒಂದು ತಿಂಗಳು ಮುಂಚೆಯಿಂದಲೇ ನಾವು ಹೆಣ್ಮಕ್ಳು ವರಮಹಾಲಕ್ಷ್ಮಿ ಹಬ್ಬ ಅಂತಂದರೆ ಒಂಥರ ಏನೋ ಸಡಗರ ಸ್ಟಾರ್ಟ್ ಆಗುತ್ತೆ. ಮನೆ ಕ್ಲೀನ್ ಮಾಡೋದ್ರಿಂದ ಹಿಡಿದು ಒಂದು ಸೀರೆ ತರೋದ್ರಿಂದ ಹಿಡಿದು ಹಬ್ಬಕ್ಕೆ ಬೇಕಾಗಿರೋ ವಸ್ತುಗಳು ತರೋದು, ತಿಂಡಿ ಮಾಡೋದ್ರು, ಏನೋ ಒಂಥರ ಸಂಭ್ರಮ ನಮಗೆ ಹೆಣ್ಮಕ್ಳಿಗೆ ಪ್ರತಿ ವರ್ಷ ಈ ಥರ ವರಮಹಾಲಕ್ಷ್ಮಿ ಹಬ್ಬ ಅಂತಂದರೆ. ಆ್ಯಂಡ್ ನನಗೂ ಅಷ್ಟೇ ಈ ಹಬ್ಬ ಅಂದರೆ ತುಂಬ ಇಷ್ಟ ನನಗೆ. ನಾನು ಸುಮಾರು ಒಂದು ಏಯ್ತ್ ಸ್ಟ್ಯಾಂಡರ್ಡ್ ನೈನ್ತ್ ಸ್ಟ್ಯಾಂಡರ್ಡಲ್ಲಿ ಇದ್ದಾಗ ಅನಿಸುತ್ತೆ ನಾನು ಹಬ್ಬ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. Because ನಮ್ಮ ದೊಡ್ಡಮ್ಮನ ಮನೆಯಲ್ಲಿ ಹಬ್ಬ ಮಾಡ್ತಾಯಿದ್ರು, ಅಂದರೆ ಅಮ್ಮ ಅವ್ರ ಅಕ್ಕನ ಮನೆಯಲ್ಲಿ. ಪ್ರತಿ ವರ್ಷ ಅವ್ರ ಮನೆಯಲ್ಲೇ ಎಲ್ಲ ಸೇರ್ಕೊತಾ ಇದ್ವಿ ನಾವು. ಬಟ್ ಒಂದು ವರ್ಷ ಯಾಕೋ ನನಗೆ ನಾನೇ ಹಬ್ಬ ಮಾಡಬೇಕು, ನಮ್ಮ ಮನೇಲಿ ಹಬ್ಬ ಮಾಡಬೇಕು ಅಂತೇಳಿ ಅಮ್ಮ ಮಾಡ್ತಾ ಇರಲಿಲ್ಲ. ಸೊ ಅಮ್ಮಂಗೆ ಹೇಳ್ದೆ, ನಾವು ಹಬ್ಬ ಮಾಡೋಣ, ಹಬ್ಬ ಸ್ಟಾರ್ಟ್ ಮಾಡೋಣ ಅಂದರೆ, ಇಲ್ಲ ಬೇಡ ಅದೆಲ್ಲ ಸುಮ್ಮನೆ ಇರು, ನಮಗೆಲ್ಲ ಬೇಡ ಅದು ಅಂತೇಳ್ಬಿಟ್ಟು. ನಂತರ ನಮ್ಮ ದೊಡ್ಡಮ್ಮನೆ ಏನೋ ಅವಳು ಆಸೆ ಪಡ್ತಾ ಇದ್ದಾಳೆ, ಮಾಡಲಿ ಹಬ್ಬ ಬಿಡು ಅಂತೇಳ್ಬಿಟ್ಟು. ಈವನ್ ನಮ್ಮಲ್ಲಿ ಕಳ್ಸೋದು ಚೊಂಬು ಸಹ ಇರಲಿಲ್ಲ. ನಮ್ಮ ದೊಡ್ಡಮ್ಮನ ಮನೇಲೇ ಇದ್ದಿದ್ದು ಒಂದು ತಾಮ್ರದ ಚೊಂಬು ಕೊಟ್ಟು ಕಳಿಸಿದ್ರು, ತಗೋ ಈ ಚೊಂಬು ತೊಗೊಂಡೋಗಿ ಇಟ್ಬಿಟ್ಟು ಪೂಜೆ ಮಾಡು ಅಂತೇಳ್ಬಿಟ್ಟು. ಅವ್ರ ಮನೆಯಲ್ಲೇ ಮಾಡಿದ್ದೆ ತಿಂಡಿಗಳು, ಅವ್ರು ಹಬ್ಬ ಮಾಡ್ತಿದ್ರಲ್ಲ ಅವ್ರ ಮನೆಗೆ ಮಾಡಿದ್ದೆ ತಿಂಡಿಗಳೆಲ್ಲ ನನಗೆ ಎಲ್ಲ ಒಂದೊಂದು ಕೊಟ್ಬಿಟ್ಟು, ಹಣ್ಣು ಸಹ ಹಣ್ಣಿಂದ ಹಿಡಿದು ಹೂವಿಂದ ಹಿಡಿದು ಎಲ್ಲ ಅವರೇ ಕೊಟ್ಬಿಟ್ಟು ಕಳಿಸಿದ್ರು, ಹೋಗು ಹಬ್ಬ ಮಾಡು ನೀನು ನಿಮ್ಮ ಮನೆಯಲ್ಲಿ ಅಂತೇಳ್ಬಿಟ್ಟು. ಈ ರೀತಿ ನಾನು ಸ್ಟಾರ್ಟ್ ಮಾಡಿದ್ದು ಹಬ್ಬ. ನಾನು ಈಗಲೂ ಮಕ್ಳಿಗೆ ಹೇಳ್ತಾ ಇರ್ತೀನಿ, ನೋಡಿ ನಾನು ಈ ಥರ ಸ್ಟಾರ್ಟ್ ಮಾಡಿದ್ದು ಹಬ್ಬ ಎಲ್ಲ ನಮ್ಮ ದೊಡ್ಡಮ್ಮನೆ ಕೊಟ್ಟಿದ್ದರು, ಕಳ್ಸೋದು ಚೊಂಬಿಂದ ಹಿಡಿದು ಸೀರೆ ಮಾತ್ರ ಅಮ್ಮ ತಂದಿಟ್ಟಿದ್ರು, ಮನೆಯಲ್ಲಿ ಇತ್ತು ಯಾವಾಗಲೂ ಯಾವುದಾದ್ರೂ ಒಂದು ಹೊಸ ಸೀರೆ ಇರ್ತಿತ್ತು. ಸೊ ಹಾಗಾಗಿ ಆ ಸೀರೆನೇ ಇಟ್ಬಿಟ್ಟು ನಾನು ಹಬ್ಬ ಈ ರೀತಿ ಸ್ಟಾರ್ಟ್ ಮಾಡಿದ್ದು. ಇವತ್ತು ಏನೋ ದೇವರು ಇಷ್ಟು ಮಟ್ಟಿಗೆ ನನಗೆ ಹಬ್ಬ ಮಾಡೋದಕ್ಕೆ ಶಕ್ತಿ ಕೊಟ್ಟಿದ್ದಾರೆ. ಒಂದು ತಾಮ್ರದ ಚೊಂಬಿಂದ ನಾನು ಸ್ಟಾರ್ಟ್ ಮಾಡಿದ್ದು. ನಾನು ಏನೋ ನನಗೆ ತಿಳಿದಿರುವಷ್ಟು ನಾನು ಹೇಳೋದು ಪ್ರತಿಯೊಬ್ಬರಿಗೂ, ನೀವು ಹಬ್ಬ ಮಾಡಬೇಕು ಅಂತಂದರೆ ಚಿಕ್ಕದಾಗಿ ಸ್ಟಾರ್ಟ್ ಮಾಡಿ, ದೇವರೇ ಅನುಕೂಲ ಮಾಡಿಕೊಡ್ತಾರೆ ವರ್ಷದಿಂದ ವರ್ಷಕ್ಕೆ ನೀವು ಹಬ್ಬ ಮಾಡೋದಕ್ಕೆ. ನಂತರ ಮದುವೆ ಆಗೋವರೆಗೂ ಅಮ್ಮನ ಮನೆಯಲ್ಲಿ ಹಬ್ಬ ಮಾಡಿದೆ ನಾನು. ನಂತರ ಮದುವೆ ಆದಮೇಲೆ ಇಲ್ಲಿ ಹಸ್ಬೆಂಡ್ ಮನೆಯಲ್ಲಿ ನಮ್ಮ ಅತ್ತೆ ಎಲ್ಲ ಮಾಡುವಾಗ ಏನೋ ಅವ್ರಿಗೆ ಸರಿ ಬಂದಿಲ್ಲ ಅಂತೇಳ್ಬಿಟ್ಟು ಸುಮಾರು ಒಂದು ಆರು ಏಳು ವರ್ಷ ನಾನು ಹಬ್ಬ ಮಾಡಲಿಲ್ಲ. ನಂತರ ಆಮೇಲೆ ಸರಿ ಅಂತೇಳಿ ನನಗೆ ಮುಂಚೆಯಿಂದ ಹಬ್ಬ ಮಾಡಿ ರೂಢಿ ಇತ್ತಲ್ಲ ಅಂತೇಳ್ಬಿಟ್ಟು ನಮ್ಮ ಮಾವನವ್ರು ಅವ್ರಿಗೆ ಮಾಡಿ ರೂಢಿ ಇದೆಯಲ್ಲಪ್ಪ ಮಾಡಲಿ ಬಿಡು ಅಂತಂದಾಗ ಮತ್ತೆ ಟೂ ತೌಸಂಡ್ ಸಿಕ್ಸ್ಟೀನಿಂದ ನಾನು ಸ್ಟಾರ್ಟ್ ಮಾಡಿದೆ. ಈಗ ನಾನು ಮದುವೆ ಆದಮೇಲೆ ಹಬ್ಬ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ನೈನ್ ಇಯರ್ಸ್ ಇದು, ಈ ವರ್ಷ ನೈನ್ತ್ ಇಯರು. ಸೊ ಒಂಬತ್ತು ವರ್ಷದಿಂದ ನನಗೆ ಒಂದು ವರ್ಷದಿಂದ ವರ್ಷಕ್ಕೆ ಏಳಿಗೆ ಆಗಿದೆ ಹೊರತು ಯಾವುದೇ ರೀತಿ ತೊಂದರೆ ಆಗಿಲ್ಲ. ಸೊ ದೇವ್ರನ್ನ ನಂಬಿ ಮಾಡಿದ್ರೆ ನಮ್ಗೆ ದೇವ್ರು ಯಾವತ್ತೂ ಮೋಸ ಮಾಡೋದಿಲ್ಲ. ಬಟ್ ಅಲ್ಲಿ ಭಕ್ತಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಆಡಂಬರಕ್ಕಿಂತ ಭಕ್ತಿ ಅನ್ನೋದು. ಸೊ ನೀವು ಯಾವಾಗ ಭಕ್ತಿಯಿಂದ ಪೂಜೆ ಮಾಡ್ತೀರಾ ನಿಮಗೆ ಎಲ್ಲವೂ ತನಗೆ ತಾನೇ ಒದಗಿ ಬರುತ್ತೆ ಆ ಟೈಮ್ಗೆ. ಸೊ ನಾನು ಅದನ್ನು ತುಂಬ ಸ್ಟ್ರಾಂಗಾಗಿ ಬಿಲೀವ್ ಮಾಡ್ತೀನಿ. ಒಂದೊಂದು ಸರಿ ಏನೂ ಅಂದ್ಕೊಂಡಿರಲ್ಲ, ಹೆಂಗಪ್ಪ ಹಬ್ಬ ಮಾಡೋದು, ಏನು ಎತ್ತ ಅಂತೇಳ್ಬಿಟ್ಟು. ಅದು ಹೆಂಗಾಗುತ್ತೆ ಅಂದರೆ ಪ್ರತಿಯೊಂದು ತನಗೆ ತಾನೇ ಒದಗಿ ಬರುತ್ತೆ, ಆ ಥರ ಆಗೋಗುತ್ತೆ. ಸೊ ಫೈನಲಿ ಹಬ್ಬ ಎಲ್ಲ ಮುಗಿಸಿ ಖುಷಿಯಾಗಿ ನಂತರದ ನೈವೇದ್ಯಕ್ಕೂ ಸೊ ಬರೀ ಹಣ್ಣು ಮತ್ತು ನ ತಿಂಡಿಗಳಿಟ್ಟು ಪೂಜೆ ಮಾಡಿದ್ದೆ ಮೊದಲನೇ ಪೂಜೆ. ಆ ನಂತರ ನಾನು ಅಡುಗೆ ಎಲ್ಲ ಮಾಡಿ ಒಬ್ಬಟ್ಟೆಲ್ಲ ಮಾಡಿ ನಂತರ ಎರಡನೇ ಪೂಜೆ ಮಧ್ಯಾಹ್ನಕ್ಕೆ ನಾನು ಒಬ್ಬಟ್ಟು ನೈವೇದ್ಯ ಇಟ್ಬಿಟ್ಟು ಪೂಜೆ ಮಾಡಿದೆ. ಯಾಕಂದರೆ ಒಂದೇ ದಿನವೇ ನಾನು ಕೂರಿಸೋದು, ಸಂಜೆಗೆ ಕದಲಿಸ್ಬಿಡ್ತೀನಿ.
ಸೊ ಇನ್ನು ನಮ್ಮ ಊರ್ಗಿತ್ತಿಯವ್ರನ್ನೆಲ್ಲ ಕರೆದು ಅವರಿಗೂ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಊಟಕ್ಕೆಲ್ಲ ಕರೆದು ಹಬ್ಬನೆಲ್ಲ ಈ ರೀತಿ ನಾನು ಕಂಪ್ಲೀಟ್ ಮಾಡಿಕೊಂಡೆ. ಆ್ಯಂಡ್ ನಮ್ಮ ಮನೆಯಲ್ಲಿ ಮಕ್ಕಳು ಅಷ್ಟೇ, ಅವರು ದೇವ್ರ ಲಕ್ಷ್ಮಿನ ಒಂದು ಒಂಥರ ರೆಡಿ ಮಾಡೋದಂದರೆ ನಮ್ಮ ಮನೆ ಲಕ್ಷ್ಮಿನೂ ಸಹ ನಾನು ರೆಡಿ ಮಾಡಿ ಈ ರೀತಿ ಹಬ್ಬನ ಆಚರಣೆ ಮಾಡಿದೆ. ಸೊ ನಿಮಗೇನಾದರೂ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್.